Watch out! Help!
ಏನ್ ಹಿಂಗ್ ಹೊಡೆದ್ಬಿಟ್ಟ ಗಾಡಿ ಎತ್ಕೊಬ್ರು. ಓ ಸರಿ ಬಿಡ್ರಿ.
ನೀನು ಏನಕ್ಕೆ ಇಳ್ದೆ ಗಾಡಿಯಿಂದ? ಸೀರಿಯಸ್ಲಿ?
ಹಾ, ಸಾಯ್ಸೋಣ ಅನ್ಕೊಂಡು ಇಳಿದೆ, ನೋಡಿದ್ರೆ ನಮ್ಮನ್ ಆ ಚಾಕು ಕೈಯಲ್ಲೇ ಇದ್ದ. ಗಾಡಿ ಎತ್ಕೊಂಡು ಹೋಗ್ಬಿಡ್ಬೇಕಾಯ್ತು. ಹಾಕಿದ್ದೀರ, ಗಾಡಿ ಎತ್ಕೊಂಡು ಹೋಗ್ಬಿಡು ಫಸ್ಟು.
Help!
ಅರೇ ಹೊರ್ದ್ಬಿಟ್ಟ ಕಣೋ. ಛೇ ಯಾರ್ ತಿಕ್ಕ ಹುಡ್ಕೊಂಡ್ಬಿಟ್ಟಿರ್ತಾರೆ.
Number 3 number 4 recall ಕರೋ ಜಲ್ದಿ ಜಾओ.
Please recall me. Your teammates can still recall you.
ರೋಷ 1 ಗಂಟೆ ಆಯ್ತು.
ಛೇ ಯಾರ್ ಹೊಡೆದಿದ್ದೆ ಗಾಯ್.
ಎಕ್ಸಿಟ್ ಆಗೋಣ ಏನು?
ಎಕ್ಸಿಟ್ ಆಗೋಣ, ಎಕ್ಸಿಟ್ ಆಗೋಣ. Let's go,
ಹೋಗಿ ಮಾಡೋದಂತೂ ಇಲ್ಲ.
let's go guys. ಹೊಡೆಯೋಣ ಈ match. Hold your breath and count to 10. Okay, let's start. ಈಗ ಹೊಡೆಯೋಣ ಈ ಮ್ಯಾಚ್. ಹಾ,
ಈ ಸತಿ ದೂರ ಆಯ್ತು ಅದು.
ಏ ನಿಮ್ಮ ಅಕ್ಕಂಗೆ ಕೇಳ್ಬೇಕಿತ್ತು ಕಣೋ, ಸೋನು ಬರ್ತಾರ ಅಂತ.
ಏ ಇನ್ನೂ ಎದ್ದೇ ಇರಲ್ಲ ಅನ್ಸುತ್ತೆ ನಮ್ಮ ಅಕ್ಕ.
ಅಯ್ಯೋ ದೇವ್ರೇ ಗಾಯ್ಸ್.
ಇಲ್ಲೇ ಚಿಕ್ಕವಾಗಿರ್ಬೋದು.
ಚಿಕ್ಕಮಂಗ್ಳ ಜಿಮ್ಮಿಗ
ಹ್ಮ್
ನೀನು ಹೋಗಲ್ವ ಜಿಮ್ಮಿಗೆ?
ಹ್ಮ್ ಹೋಯ್ತಲ್ಲ, ಬಿಟ್ಬಿಟ್ಟೆ.
ಏಕೆ? ಒಳ್ಳೇದು ಮಾಡ್ರಿ ಅಂದರೆ ಯಾರು ಮಾಡಲ್ವ?
ಒಂದ್ ಜಿಮ್ ಹೋಯ್ತಾ ಇದೆ, ನನ್ನ ಮಗ ಮೋಸ ಮಾಡಿ ಮುಚ್ಕೊಂಡ್ ಹೋಗ್ಬಿಟ್ಟ.
ಹ್ಞೂ, ಏನು ಮೋಸ ಮಾಡ್ದ?
ಇನ್ನೂ 6 ತಿಂಗಳು ಸಬ್ಸ್ಕ್ರಿಪ್ಷನ್ ಇತ್ತು ನಂದು, ನನ್ನ ಮಗ ಮುಚ್ಕೊಂಡೇ ಹೋಗ್ಬಿಟ್ಟ.
ಅದಕ್ಕೆ ಕಲ್ಟ್ಗಾರು ಸೇರ್ಕೊಂಬಿಡ್ಬೇಕು, ಎಲ್ಲಿ ಬೇಕಾದ್ರೂ ಹೋಗಿ ಮಾಡ್ಬೋದು ಅವಾಗ.
ಇಲ್ಲಿಲ್ಲ ಅದು.
ಹಾಂ, ಏ ಸ್ಟ್ರೀಮು ನಿನ್ಗೆ ಇದ್ದು ಏನೋ ಸಜೆಷನ್ ತೋರಿಸ್ತಾ ಇದೆಯಾ?
ಹ್ಞೂ ಬರುತ್ತೆ ನನಗೆ.
ಬರ್ತಾ ಇದೆಯಾ ತಾನೇ?
ಹ್ಞೂ ಬರುತ್ತೆ.
ಓಕೆ, ನಂಗೆ ಇಲ್ಲೇನು ತೋರಿಸ್ತಾನೆ ಇಲ್ಲ, ಅದಕ್ಕೆ ಯಾರು ಬರ್ತಾನೆ ಇಲ್ಲ ಚಾಟಿಗೆ.
ಇನ್ನೂ ಬೆಳಗ್ಗೆ ಅಲ್ಲ ಅದಕ್ಕೆ.
ಹಾ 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 ಹಾ.
ನೀವೊಂದು 11 ಗಂಟೆ ಮೇಲೆ ಮಾಡಿದ್ರೆ ಒಂಚೂರು ಎದ್ದಿರ್ತಾರೆ ಎಲ್ಲ.
11 ಗಂಟೆ ಮೇಲೆ ಮಾಡ್ತಾ ಇದ್ದಿದ್ದು, ಬಟ್ 10:30 ಮೇಲೆ ಮಾಡೋದು ಯಾವಾಗ್ಲೂ. ಬಟ್ ಇವತ್ತು ಸ್ವಲ್ಪ ಎಲ್ಲ ಹೋಗ್ಬೇಕು, ಅದಕ್ಕೆ ಮುಗಿಸ್ಬಿಟ್ಟು ಮಾಡೋಣ ಅಂತ. ನಿನ್ನೆ ಅಂತೂ ಚಿಂದಿ ಗೇಮ್ ಪ್ಲೇ ಹೊಡೆದಾಕ್ಬಿಟ್ಟಿದ್ದೀನಿ ಎಲ್ಲರಿಗೂ.
ಇವನ್ ಯಾರು? ಇವನ್ ಯಾಕೆ ಫಾಲೋ ಮಾಡ್ತಾ ಇದ್ದೀರಾ? ಅನ್ಫಾಲೋ ಮಾಡ್ರಿ.
This is the end guys. Like ಮಾಡ್ಕೊರಿ, ಲೈಕ್ ಮಾಡ್ಕೊರ್ರಿ ಎಲ್ಲರೂ.
ಬತ್ತವ್ರ
ಮೈಕ್ ಸೌಂಡು ಸರಿ ಮಾಡ್ಕೊಂಬಿಡಿ ಈಗಲೇ, ಆಫ್ ಮಾಡೋನ್ ಮಾಡಿ.
ಇವಾಗ.
ಹೇಳಿದ್ರು ಅನ್ಕೋತೀನಿ ಚಿಕ್ಕ ಬಾಲ್ಕನಿಗೆ ಬೋಸಡಿ ಮಕ್ಕಳು. ನಾವಿಲ್ಲಿ ಕಾರ್ನರಿಗೆ ಹೋಗೋಣ.
ಆ ಕಡೆ ಲಾಸ್ಟ್ ಇಲ್ಲಿ.
ಹ್ಞೂ.
ಓ ಇಲ್ಲೇ ಅವನ. ಒಂದು ಗನ್ನು ಇಲ್ವಾ? ತಾಯಿ ಅವನು ಇವನು ಯಾರ ಮೇಲಿಂದ ಎಗರೋದ.
ಅಯ್ಯೇ ಅವನು ಬೀಳಲಿಲ್ಲ ಅಂತ ಹೆಂಗೆ? ಶೇಟ್ ಯಾರ್
ಕವರ್ ಹೋಗ್ಬಿಟ್ಟ ಅವನು. ಹೋಗೋಣ ವಾಪಸ್ಸು.
ಇಲ್ಲ, ಅವನಿಗೆ ಎಡ್ಡು ಬಿತ್ತು. ಹಿಂದೆ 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 ವಾಪಸ್ ಬಾ ಬಾ ಹೇಳ್ತೀನಿ. ಅವನ ಅಮ್ಮನನ್ನ ತಿನ್ಲೇಬೇಕು. ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಇಬ್ಬರಿದ್ದಾರೆ ನನ್ನ ಹತ್ರ.
ನಾನು ದೂರ ಇದ್ದೀನಿ.
ಯಾಕೆ ಯಾಕೆ
ನಮ್ಮನ್ ತುಲ್ಲುಗ ಇವನ್ ಯಾರೋ ಬೇರೆ ನೋಡ್ದ ಚಿನ್ನು.
ಮಾಡ್ಬೇಕಾಗುಲ್ಲ?
ಮೂರ್ ಜನ ಅವ್ರೆ, ಮೂರ್ ಜನ ಅವ್ರೆ, ಮೂರ್ ಜನ ಅವ್ರೆ. ಹುಷಾರ್, ಆರಾಮ್ಸೆ ಹೊಡಿ, ನಾನು ಬರೋಕ್ಕೂ ಆಗಲ್ಲ. ನೀನು ಇಲ್ಲೇ ಇಳಿಬೇಕಿತ್ತು ನನ್ನ ಮೇಲೆ.
ನಾನು ಮುಂದೆ ಹೋಗ್ಬೋದು.
ಅವ್ರು ಫೈಟ್ ಆಗ್ತೈತೆ, ಅವ್ರು ಫೈಟ್ ಆಗ್ತೈತೆ, ನುಗ್ಗು ನುಗ್ಗು ನುಗ್ಗು, ಅವ್ರಿಗೆ ಫೈಟ್ ಆಗ್ತೈತೆ. ಹೊಡ್ದ ಅಮ್ಮನ್, ಇಬ್ರಿಗೂ ಹೊಡ್ದ ಅವನು. ಯಪ್ಪ, ಇಲ್ಲೊಬ್ಬ ಬರ್ತಾನೆ, ಇದ್ರೊಳಗಡೆ ಒಬ್ಬ ಬರ್ತಾನೆ,
ಅಪಾಯ ಕಾದಿದೆ, ಅಪಾಯ ಕಾದಿದೆ.
ಇದ್ರೊಳಗಡೆ ಒಬ್ಬ ಅವನೇ, ಇದ್ರೊಳಗಡೆ ಒಬ್ಬ ಅವನೇ.
ನೋಡ್ದೆ ನೋಡ್ದೆ.
ಛೇ ಯಾರ್, ನಾನು ಇವ್ರಿಬ್ರು ನೋಡೋಣ ಅಂತ ಅಂದ್ರೆ ಅವನಮ್ಮ ಅವ್ನು ನೋಡ್ದಾಗ ಬಾಯ್. ಬಂದ ಈ ಸೈಡ್ ಕಾರ್ನರಿಗೆ ಬಂದ ಬಂದ ಬಂದ, ಬಾಕ್ಸ್ ಹತ್ರ ಅವನೇ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ, ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ,
ಇಲ್ಲ, ಹಾರ್ಕೊಂಡ್ ಬರೋಕ್ಕಾಗಲ್ಲ ನಿಮ್ಮ ಮೇಲೆ.
ಬರ್ಬೋದು, ಈ ಸೈಡಿಂದ ಬರ್ಬೇಕು ನೀನು.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಅಲ್ಲ ಅವನ.
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಅವನೇ, ಈ ಬಾಕ್ಸ್ ಹತ್ರ ಅವನೇ. ಈ ಬಾಕ್ಸು ಒಂದು ನೇಡ್ ಬಿಸಾಕಿದ್ರು ಹೋಯ್ತಾನೆ ಅವನು, ನೇಡ್ ಹಾಕಿದ್ರು ಹೋಯ್ತಾನೆ.
ಅಪಾಯ ಕಾದಿದೆ.
ಕರೆಕ್ಟಾಗಿ ಆ ಸೈಡ್ಗೆ ಹಾಕು ನೇಡು.
ಏ ಅಮ್ಮನ, ಇದು ಯಾವ್ದೋ ಮರ ಅಡ್ಡ ಆಗುತ್ತೆ.
ಹೊಡೆದೇ ಬಿಡ್ಬೋದಪ್ಪ ಅವನ್ನ ಹೋಗಿ.
ಇರು.
ಬಂದ ಬಂದ ಬಂದ, ಅವನೇ ಬಂದ.
Help!
ಹಿಂಗೆ ಕವರಲ್ಲಿ ಇದ್ದೀನಿ ನಾನು. ಯಾ ಚೂತಿಯ.
ಅದು ಹಂಗೇನೆ ಡಿಸಿಂಕ್ ಆಗಿಬಿಡುತ್ತೆ. Let's go guys. ಛೇ ಯಾರ್, ಮಕ್ಕರ್ ಮಾದೇಶ ಅಂದರೆ ಇದೆ ಗೈಸ್.
Don't give up. Your teammates can still recall you.
ಏ ರೀಕಾಲ್ ಕರ್ರೆ ರೇ ಬಸಡಿಗೆ.
ಇವ್ರು ಮಾಡಲ್ಲಪ್ಪ. ಏನ್ ಟೀಮೇಟ್ಸ್ ಬದವರಪ್ಪ ಬೆಳೆ ಬೆಳಗ್ಗೆ.
ಇಲ್ಲ ಪೊಚಂಗಿಲ್ಲ, ಅವರೇ ಮಾಡ್ಬೋದು.
Please recall me. Got it.
ಮಾಡ್ತಾರೆ ಮಾಡ್ತಾರೆ, ಗಟ್ಟಿ ಇಟ್ ಹಾಕೋದ ಅಂದರೆ ಮಾಡ್ತಾನೆ.
ಗಾಡಿ ಲೇಕೆ ಜಾओ भाई. नंबर 3 जाओ गाड़ी लेके, गैरेज में गाड़ी है, ರೈಟ್ ಸೈಡ್. ಈ ಐಫೋನ್ ಒಳ್ಳೆ ತಲೆನೋವು.
ಅರೇ ತುರಿ ಮಾಕಿ ಚೋಟೋ. ಅಯ್ಯೋ ಕ್ರ್ಯಾಶ್ ಆಗ್ತಾ ಇದೆ ಫುಲ್ಲು, ಸಡ್ ಸಡನ್ ಆಗಿ ಎಕ್ಸಿಟ್ ಆಗ್ಬಿಡುತ್ತೆ.
ಏ, ಅಷ್ಟು ಸ್ಮೂತು ಇಲ್ಲ ಗೇಮು.
ಗೇಮ್ ಚೆನ್ನಾಗೈತೆ ಬಟ್ ಕ್ರ್ಯಾಶ್ ಆಗ್ತೈತೆ ಹೆವಿಯಾಗಿ.
ನಂಬರ್ 3 ಜಾರೆ ಗಾಡಿ ಲೇಕೆ.
ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಹಾಗೆ ಸುಮ್ಮನೆ ಇದಕ್ಕಾದ್ರೂ ಹೋಗ್ಬಿಡ್ಬೇಕಿತ್ತು ನಾವು, ಹಾಳು ಮಾಡ್ಕೊಂಡ್ವಿ.
ಇನ್ನೊಂದಕ್ಕೆ ನಾನು ಅಲ್ಲೇ ಹೋಗೋಣ ಅಂತ ಸುಮ್ಮನೆ ಹೋಯ್ತಾ ಇದ್ದೀನಿ, ಸಡನ್ ಆಗಿ ಎಗರು.
ಏ ನಾನು ಹೊಡೆದೇ ಬಿಡೋಣ ಅಂತ ಅನ್ಕೊಂಡೆ ಗೊತ್ತಾ, ಸೀರಿಯಸ್ಲಿ ನಾನು ತಪ್ಪು ಮಾಡ್ಕೊಂಡೆ ವೆಯ್ಟ್ ಮಾಡ್ಬಿಟ್ಟು. ಅಮ್ಮ ಅವನು ಯಾರು ಅಮ್ಮ ನಾ ಸಂಧಿಯಿಂದ ಹೊಡೆದ. ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಗೈಸ್ ಬೇಗ ಪಟ್ಟಣಂಗೆ.
I'm recalling a teammate. Thanks.
Count to 10.
This is the end. Guys, let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಒಂದು ಡೋರೇ ಓಪನ್ ಆಗಲ್ಲ ಎನಿಮಿ ಮುಂದೆ ಈ ಥರ ಆಗ್ಬಿಟ್ರೆ ಹೆಂಗೆ ಕತೆ ಗಾಯ್ಸ್. ನಾನು ಸ್ವಲ್ಪ ಹೊತ್ತು ಸಂಜು ಬ್ರೋ ಬರ್ತಾರೆ, ಕರೆಕ್ಟಾಗಿರುತ್ತೆ ಅವಾಗ. ಏ ಏನೆಲ್ಲ ಲೂಟ್ ಮಾಡಾಕ್ಬಿಟ್ಟವ್ರ ಇಲ್ಲಿ?
ಇಳಿದಿದೆ ಇಲ್ಲಿ ಲೂಟ್ ಮಾಡೋಕೇನೆ. ಅವ್ರ ಈವೆಂಟ್ಗೆ ಹೋಗಿಲ್ಲ.
ಹೌದಾ?
ಹ್ಮ್.
Rank pushers guys, let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಸೊ ಬದು ನರಿಯ ಸೀರೆ ಕದ್ದ, ಹೃದಯ ಮನವ ಗೆದ್ದ, ಬಂದನ ಕಳ್ಳ ಕೃಷ್ಣನು ಬಂದ. This is the end. All the better count to 10.
This ends now, Megatron.
9 9 MS ಇದೆ, ಮಾರ್ಕ್ ಮಾಡು
Prime still breathes. How tedious.
Guys. ಯಾರೆಲ್ಲ ನೋಡ್ತಾ ಇದ್ದೀರಾ ಹೊಸಬ್ರು ಲೈಕ್ ಮಾಡ್ಕೊಂಡು ನೋಡಿ ಗಾಯ್ಸ್. ಎಂದೆಂದೋ ನಿನ್ನನ್ನು ಮರೆತೋ ಬದುಕಿರೆ ನಾನೇ. ಓ ಭ್ರಮೆ ಸಿಕ್ಕಿತೋ ಸಿಕ್ಕಿತಮ್ಮ M4 ಸಿಕ್ಕಿತಮ್ಮ, ಹೆಸರು ಕೇಳದೆ ಬಸರು ಮಾಡದೆ.
Good job!
ಹೋಗೋಣ ಬರ್ರಿ, ಹೋಗೋಣ ಬರ್ರಿ guys. Let's go, let's go, let's go, let's go, let's go in the chat.
ಏನು ಇಲ್ಲ, ಲೋಟ ಬರ್ರಿ ಹೋಗೋಣ.
ನಂಗೆ ಸಿಕ್ತಪ್ಪ M4 and shotgun. ನಂಗೆ ಗೊತ್ತಾಗೋಯ್ತು ಅಲ್ಲಿ ಸಿಗಲ್ಲ ಅಂತ, ಅದಕ್ಕೆ ನಾನು ಈ ಸೈಡ್ ಬಂದೆ. Let's go, let's go, let's go, let's go. ಇರೋ ಗಾಡಿನೂ ಇವರೇ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಎಲ್ಲಿ ಸಿಗುತ್ತೆ ಗಾಡಿ ನಮಗೆ? ಹಾಂ, Why guys, ಯಾರು ಚಾಟ್ಗೆ ಬರ್ತಾ ಇಲ್ಲ? Why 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 why? Chat ಮಾಡಿ, ಚಾಟ್ ಮಾಡಿ. ನನ್ನ ಚಾಟು ಫುಲ್ ಖಾಲಿ ಇದೆ, ನಿಮ್ಮ ಇಷ್ಟ, ಯಾರು ಬೇಕಾದ್ರೂ ಚಾಟ್ ಮಾಡ್ಬೋದು. ಗಾಡಿ ಹುಡ್ಕು, ಗಾಡಿ ಹುಡ್ಕು, ಹೋಗೋಣ ಸಾಕು. ಲೊಟ್ಟು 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 ಲೊಟ್ಟಿಗೆ ಒಂದು ಸ್ಕೇಟ್ ಬೋರ್ಡ್ ಸಿಕ್ಲೇ ಇಲ್ಲ ನಮ್ಮನ್ನು, ಇಷ್ಟೊಂದು ಲೂಟ್ ಮಾಡಿದ್ದೀವಿ. Guys, let's go. Subra, hi bro, welcome to the stream. Thanks for joining. Good morning bro. ಇವಾಗ ಎದ್ರಿ ಅನ್ಸುತ್ತೆ. Apart apart. One second, one second.
ಕೊಡಿಸ್ತ.
गाड़ी में बैठो।
Okay, let's go guys. And Sky for all the best. Thank you so much ma. Love you, love you, love you.
ಇಲ್ಲಿ ಇನ್ನೂ ಯಾರು ಇಲ್ಲಿ ಬಂದೇ ಇಲ್ಲ ಅನ್ಸುತ್ತೆ, ಎಲ್ಲ ಈವೆಂಟ್ ಹತ್ರನೇ ಸಾಯ್ತಾವ.
ಒಬ್ರನ ಇರೋದು ಬೇಡವಾ? ಒಬ್ರು ಎಲ್ಲಿ?
ಸುಮ್ಸಾನಾಗಿದ್ದಂಗ ಐತಿ. ಎಲ್ಲ ಸೈಲೆಂಟ್ ಆಗಿ, ಒಂದ್ ಸೌಂಡು ಇಲ್ಲ, ಒಂದ್ ಬಾಟು ಇಲ್ಲ.
ಹ್ಞೂ ಹ್ಞೂ ಯಾರು ಇಲ್ಲ ಅನ್ಸುತ್ತೆ ಈ ಸೈಡು.
ಮೋಸ್ಟ್ಲಿ ಘಟ್ಕ ಸೈಡ್ ಅವ್ರ ಅನ್ಸುತ್ತೆ.
ನಂಗೆ ಯಾಕೋ ಯಾಸನ ಹತ್ರ ಇಲ್ದಿರ್ತಾರ. ರೆಡ್ ಝೋನಲ್ಲಿ ಸತ್ತೋದ್ರಂತೆ ಅವರಿಬ್ರು. ಅರೇ ಯಾರ್ ಬರ್ತೀವಿ.
बचाओ! Help!
ಇಬ್ರು ಕರೆದಿದ್ರು, ನಾವೇನಾರು ಹತ್ತು ಬಿಟ್ಟಿದ್ರೆ ಹೋಗಿರೋದು.
ಏಯ್ ವೇಟ್ ಕರ್ ರೇ ಮದರ್ ಚೋತ್ ಪಪ್ಪ ಆ ರಹಾ ಹೂಂ.
Help!
ನೀನೊಬ್ಬ ನಡಿ, ನಾನೊಬ್ಬ ನಡಿ. ಪಾಪ ರೀಕಾಲ್ ಮಾಡಿದ್ದೀರಾ, ಅದಕ್ಕೆ ನಮ್ಮನ್ನು ರಿವೈವ್ ಮಾಡ್ತಾ ಇರೋದು.
ನಮ್ಮಿಬ್ರು ಹತ್ರಿ ಅಂತ ಇದ್ರು, ನಾವು ಹತ್ಬಿಟ್ಟಿದ್ರೆ ಹೋಗೇ ಬಿಡ್ತಾ ಇದ್ವಿ.
ಅಲ್ಲ, ಇಲ್ಲ ನೀವು ಎಷ್ಟು ನನ್ನ ಕರೆಕ್ಟಾಗಿ ಇವ್ರ ಮೇಲೆ ಬಿದ್ದೈತೆ ನೋಡು. ಪಬ್ಜಿಯವ್ರು ನೀವು ಆಡೋಕೆ ಲಾಯಕ್ಕಿಲ್ಲ, ಆವಾಲಿಂದ ಕ್ಯಾಂಪ್ ಮಾಡ್ತಾ ಇದ್ದೀರಾ ಅಂತ ಬಾಂಬ್ ಹಾಕ್ಬಿಟ್ಟಿರೋದು. ಗಾಡಿ ಗಾಡಿ ಎಲ್ಲ ಗಾಡಿ ಬಂದಂಗಾಯ್ತು.
ಏ ಇವ್ರು ಅನ್ಸುತ್ತೆ.
ಏ ಇಲ್ಲ, ಯಾವುದೋ ಗಾಡಿ ಪಾಸ್ ಆದಂಗಾಯ್ತು. This is the end guys. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, hi bro, Sanju bro, welcome to the stream, thanks for joining. Sanju bro ಎದ್ಬಿಟ್ರಾ? ಆಯ್ತಾ ಊಟ ಎಲ್ಲ? ಸರಿ, ಟಿಫನು ನಾಷ್ಟ. Guys let's go, 10 likes ಮಾಡಿ ಬೇಗ. ಇವಾಗ ಜಸ್ಟ್ ಆಯಿತು ಬ್ರೋ. ಓಕೆ ಬ್ರೋ, ನಂದಾಯ್ತು ಬ್ರೋ, ಆಗ್ಬಿಟ್ಟೆ ಸ್ಟ್ರೀಮ್ ಸ್ಟಾರ್ಟ್ ಮಾಡಿದೆ.
ಹೆಸರಲ್ಲಿ ಶಾಪ್ ಹತ್ರ
ಅಲ್ಲಿ ಅಲ್ಲಿ ಹೊಡಿ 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 ಚಿನ್ನು, ಹೊಡಿ ಚಿನ್ನು, ಬೀಳುತ್ತೆ ಹೊಡಿ.
ನೋಡಿ, ಎನಿಮಿ ಎನಿಮಿ UMP ಐತೆ, ಏನ್ ಮಾಡೋದು ಇದ್ರಲ್ಲಿ?
ಬೇರೆ ಗನ್ನಲ್ಲಿ ಹಾಕೊಳಪ್ಪ ನೀನು.
ಹೊಡಿತೀರಾ? ಓಡಿಸ್ತೀನಿ.
ಹ್ಞೂ ಓಡ್ಸು, ಇನ್ನೊಂದು ಚೂರು ಇನ್ನೊಂದು ಚೂರು. ರೈಟು ರೈಟ್ ಹೋದ, ರೈಟ್ ಹೋದ. ಸ್ಕ್ವಾಡರ್ಸ್ ಹತ್ರ. ಅವನಿಗೆ ಎಷ್ಟು ಡ್ಯಾಮೇಜ್ ಗೊತ್ತಾ? ಅಲ್ಲಿ ಓಡೇ ಬಿಟ್ಟ ಚಿನ್ನೋನು. ಎಷ್ಟು ಡ್ಯಾಮೇಜ್ ಗೊತ್ತಾ ಅವನಿಗೆ? ಅವ್ನು ಹೀಲಾಗ್ತಾ ಇರ್ತಾನೆ.
ಹೆಂಗೋದ?
ಸ್ಟ್ರೈಟು ಸ್ಟ್ರೈಟು.
ಖಾಲಿ
ಪೆಟ್ರೋಲ್ ಖಾಲಿ, ಬರೀ ಏನು ಮಾಡೋಕ್ಕಾಗಲ್ಲ. ಓಡ್ಬಿಟ್ಟ ಅವನು.
ಫುಲ್ ಡ್ಯಾಮೇಜ್ ಆಗಿತ್ತು ಅದು.
ಡ್ಯಾಮೇಜ ಅವನಿಗೆ, 1 HP ಇರ್ತಾನೆ. ಇಲ್ಲಾದ್ರೂ ಗಾಡಿ ಇಲ್ವಾ? ಬೈಕ್ ಇದೆ ಬಾ. ಛೇ, ನಾನು ಸೀಟ್ ಚೇಂಜ್ ಮಾಡೋಣ.
ಎಲ್ಲ ಹಾಕೊಂಡಿರ್ತಾನೆ ಮುಂದೆ, ಎಲ್ಲಾರು ಹಾಕೊಂಡಿರೋ.
ಹಾಕೊಂಡಿರ್ತಾನೆ, ಹೀಲ್ ಆಗ್ತಾ ಇರ್ತಾನೆ.
Get in the car.
ಆಜಾ ಆಜಾ ಬಸಡಿಕೆ, ಆಜಾ ಬಸಡಿಲೋ, ಬೇಗ ಜಲ್ದಿ ಜಲ್ದಿ ಆಜಾ. ನಮ್ಮ ನೀಟಾಗಿ ಓಡ್ತಾನೆ.
ಇಲ್ಲಿ ಇಲ್ಲಿ ಮುಂದೆ
ಎಲ್ಲಿ
Watch out!
ಬಗ್ಗಿ ಬಗ್ಗಿ ನೋಡಿದೆ.
ಅವನೇ ಅನ್ಕೋತೀನಿ, ಬಂದ ನನ್ನ ಹತ್ರ.
Watch out!
ಅವ್ನು ನಿಲ್ಲಾರ ಬಿಡ್ರಿ ಹೋಗ್ಲಿ.
Watch out!
ಇರು, ಗಾಡಿ ಎತ್ಕೊಂಡ್ಬರ್ತೀನಿ. ಹಾ, ಡೌಟ್ ಹಾಕೊಂಡು ಹೊಡಿಬೇಕಿತ್ತು ಗಾಯ್ಸ್.
Watch out!
ಬಿದ್ದಿರೋದು ಬಾ ಅತ್ತು. ಅವ್ನು ರೀಕಾಲ್ಗೆ ಹೋಗ್ತಾನೆ ಅನ್ಸುತ್ತೆ. ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys.
Watch out! Watch out!
ಏ ಏಕ್ ಮಿನಿಟ್ ರುಕ್ರೆ ರೇ, ನಮ್ಮನ್ನು ಹಚ್ಕೊಂಡೇ ಹೋಗ್ಬಿಡ್ತೀನಿ.
Marked a location. Watch out!
ಹೊಡಿ ಇವನ್ನ
ನಿಲ್ಸಿ ನಿಲ್ಸಿ, ಲೂಟ್ ಮಾಡೋಣ ಒಂಚೂರು.
ನೋಡೋಣ. ಇರಪ್ಪ, ಕೊಟ್ಕಿಟ್ಬಿಟ್ಟರು.
ಏನಿಲ್ಲ ತಿನ್ನೋದಕ್ಕೆ. ಇಲ್ಲ ಇಲ್ಲ, ನಡೀರಿ.
ಯಾಕೋ ಗ್ಯಾರೇಜ್ ಹತ್ರ ಬಂದಿದ್ರು ಅಂತ ಡೌಟು. ಇಳ್ಕೊ.
ಏ, ಈ ಚೊತ್ತೆ ನನ್ನ ಮಕ್ಕಳು
ಏನು
ಎಲ್ಲ ಇವಾಗ
मेरे पास आ जाओ।
ಇಟ್ಟಿಲ್ಲ, EMP ammo ಇಟ್ಟವನಷ್ಟೇ. ಮತ್ತು ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ನಿಧಾನಕ್ಕೆ ಆಡಿ, ನೆಕ್ಸ್ಟ್ ಮ್ಯಾಚ್ ಬರ್ತೀನಿ. ಹ್ಞೂ ಬ್ರೋ ಬನ್ನಿ. ಅದಕ್ಕೆ ಹಾಫ್ ಆನ್ ಅವರ್ ಅಂದ್ರಲ್ಲ, ಅದಕ್ಕೆ ಒಂದು ಮ್ಯಾಚ್ ಆಡೋಣ ಅಂತ ಆಡ್ತಾ ಇದ್ವಿ. ಆ್ಯಂಡ್ ಇದ್ದಾರೆ. ಒಬ್ಬನ್ನ ನಾಕ್ ಮಾಡ್ಕೋ ಚಿನ್ನು. ಗ್ಯಾರೇಜ್ ಒಳಗಡೆ ಅವನೇ. ಒಬ್ಬನ್ನ ನಾಕ್ ಮಾಡಲೇಬೇಕು. ಫೈಟ್ ಆಗ್ತೈತೆ, ಫೈಟ್ ಆಗ್ತೈತೆ, ಫೈಟ್ ಆಗ್ತೈತೆ.
ಅನ್ಕೋತೀನಿ ನೇಡಲ್ಲಿ ಯಾರು.
Come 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 come.
Clear ಆಯ್ತು, ಕ್ಲಿಯರ್ ಆಯ್ತು.
आगे खतरा है,
ಸೂಪರ್.
ನೋಡಿದೆ ನೋಡಿದೆ ನೋಡಿದೆ.
Marked a location.
ಒಳಗಡೆ ಒಬ್ಬ ಅವನೇ, ಮನೆ ಒಳಗಡೆ ಒಬ್ಬ ಅವನೇ.
उधर देख।
ಓಪನ್ ಸ್ವಲ್ಪ ಬಂತು.
Help!
ಹೊಡೀರಿ ಹೊಡೀರಿ. ಹಿಂದೆ. ಸೂಪರ್.
ಏಮ್ ಅಕ್ಯೂರಸಿ ಬೋಲ್ತೆ ಗಾಯ್ಸ್, ಏಮ್ ಅಕ್ಯೂರಸಿ ಬೋಲ್ತೆ.
Watch out!
Smoke ಇದೆ, ಸ್ಮೋಕ್ ಮಾಡು ಲೂಟ್ ಹತ್ರ. ಅವನ ಅಮ್ಮನ ಫೈ ಅಮ್ಮನ ಇಟ್ಟಿಲ್ವಂತೆ ಅವರು. P90 ಆಡ್ಸು ಆಡ್ಸು, P90 ಎತ್ಕೋ, P90 ಎತ್ಕೋ, P90 ಎತ್ಕೋ. ಅವ್ರಿಗೆ ಬಿಡ್ಬೇಡ.
ಕೂಡ ನಾನು ಆಡ್ಸಲ್ಲ.
ಗಾಡಿ ಬಂತು, ಗಾಡಿ ಬಂತು.
ಸೈಡ್ ಬಾರೋ ನಂಬರ್ 4. ಒಂದ್ ಕಾಲ ಹತ್ರ ಕೂತ್ಕೋಣ.
ಇರ್ಲಿ ಇರ್ಲಿ ಗಾಯ್ಸ್, ಇರ್ಲಿ ಇರ್ಲಿ ಗಾಯ್ಸ್. Let's go. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ. ಕೊಟ್ರಿ ಕೊಟ್ರಿ ಇವನು, ಇವ್ರಿಗೆ ಕೊಟ್ರಿ, ಇವ್ರಿಗೆ ಕೊಟ್ರಿ. ಎಲ್ಲೋ ಬಸಡಿ ಮಕ್ಕಳ ಕೊಟ್ರಿ ಕೊಟ್ರಿ, ಪೀ ಕೊಟ್ರಿ, ಪೀ ಕೊಟ್ರಿ.
ಬ್ರಿಡ್ಜ್ ಅಲ್ಲ ಅವ್ರ.
ಏಯ್ ಇಲ್ಲಾರೋ ಹೊಡೆದಿದ್ದವನು ಬೋಸಡಿ ಮಕ್ಕಳ.
ರೈಟ್ ಸೈಡ್, ರೈಟ್ ಸೈಡು.
ಇಲ್ಲಾರೋ ಒಬ್ಬ ರಿಜ್ಜಲ್ಲ ಅವನೇ. ಒಳಗಡೆ ಹೋಗಿ.
Watch out!
ಏಯ್ ಎಲ್ಲ ಕಡೆ ಅವ್ರೆ, ಎಲ್ಲ ಕಡೆ ಅವ್ರೆ, ಕ್ಯಾಂಪ್ ಮಾಡವ್ರೆ, ಎಲ್ಲ ಕಡೆ ಅವ್ರೆ.
आगे खतरा है।
ಈ ಸೈಡ್ ಎಲ್ಲ ಅವ್ರೆ ರಿಡ್ಜಲ್ಲಿ. ಥೂ, ಈ ಥರ ಕ್ಯಾಂಪ್ ಮಾಡ್ಕೊಂಡು ಯಾಕ್ರಿ ಗಾಯ್ಸ್ ಆಡ್ತೀರಾ? ತಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ನೀನ್ ಅಕ್ಕ.
ಸ್ನೈಪಿಂಗ್ ಮಾಡ್ತಾವನೆ, ಅದೆಲ್ಲಿಂದ ಮಾಡ್ದವನು
Marked a location.
ಏಯ್ sniper tower, Sniper tower ಅನ್ಕೋತೀನಿ ನಂಗೆ ಯಾಕೋ. ಅಲ್ಲಿ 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 ಅಲ್ಲೇ ಅವನೇ, ಅಲ್ಲೇ ಅವನೇ ಬೋಸಡಿ ಮಗ, ಅಲ್ಲೇ ಅವನೇ. ಇಲ್ಲಿ ಸ್ಮೋಕ್ ಆಗಿದೆ, ಇಲ್ಲಿ ಸ್ಮೋಕ್ ಆಗಿದೆ, ಇಲ್ಲಿ ಈ ಕಡೆ ಸೈಡು ಲೆಫ್ಟು.
ಮುಂದೆ.
ಅಪಾಯ ಕಾದಿದೆ.
ಹಾಂ ಗಾಯ್ಸ್, ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಹೋಗೋಣ, ಗಾಡಿ ಎತ್ಕೊಂಡು ಬಾ ಇಲ್ಲಿ. ಗಾಡಿ ಇಲ್ವಾ ಅದನ್ನು? ನಂಗೆ ಯಾಕೋ ಲೆಫ್ಟ್.
ಇಲ್ಲಿ ಬಗ್ಗಿಲ್ ರೌಂಡ್ ಹೊಡಿತೀನಿ ಬರ್ರಿ.
ಹ್ಞೂ ರೌಂಡ್ ಹೊಡಿ, ಮುಂದೆ ಹೋಗು ಸಾಕು, ಜಾಸ್ತಿ ಮುಂದೆ ಹೋಗ್ಬೇಡ. ಇಲ್ಲಿ ಮೈನ್ ರೋಡಿಗೆ ಹೋಗು ಸಾಕು.
ಆ ಕಡೆ ಅವ್ರೆ.
ಒಯ್
ಅವ ಇಲ್ಲ, ಅವನೇ ರಿಡ್ಜಲ್ ಅವನೇ ಒಬ್ಬ.
ಒಬ್ಬನೇ ತಾನೇ ಇರೋದಿಲ್ಲಿ.
ಒಬ್ನೇ ಇಲ್ಲಿರೋದು.
ಇಲ್ಲಾರೋ ಹೊಡೆದ ಚಿನ್ನು ನನಗೆ ಸಪ್ರೇಸರ್ ಹಾಕೊಂಡು. ಇಲ್ಲಿ ಇಲ್ಲಿ ಗಾಡಿ ಎತ್ತವ್ರೆ. ಒಯ್ ಇವ್ನು ಯಾರಿಗೂ ಹಿಂಗ್ ಹೊಡಿತಾವನೆ, ಎಲ್ಲವನೇ ಅಂತನೂ ಗೊತ್ತಿಲ್ಲ. ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಷ್ಟೇ ಉದುರಿಸ್ಬಿಟ್ಟ ಗಾಯ್ಸ್.
आगे खतरा है,
Nice one.
ನಾನು ಪಾಲ್ ಬೇಕಾದೆ, ಒಂದು ನಿಮಿಷ ಇಲ್ಲ.
Help!
ಇರು ಬ್ರೋ, ಇರು ಬ್ರೋ.
ಏ ಶೇಟ್ ಯಾರ್ ಇರ್ಲಿ, ಗಾಡಿಲೇ ಹತ್ತಿಸ್ಕೊಂಡು ಓಡಾಡಬಹುದಾಯ್ತು. 4 ಜನ ಅವ್ರೆ, ಒಬ್ನೇ ಅನ್ಕೊಂಡೆ. ಗಾಯ್ಸ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
आगे खतरा है।
ಪಟ್ಟ ನಂಗೆ ಪಟ ಪಟ ನಂಗೆ ಲೈಕ್ ಮಾಡ್ಬೇಕು ಗಾಯ್ಸ್, ಪಟ ಪಟ ನಂಗೆ ಲೈಕ್ ಮಾಡಬೇಕು.
Help!
10 ಲೈಕ್ ಕಂಪ್ಲೀಟ್ ಮಾಡಿ ಗಾಯ್ಸ್. ಇನ್ನು 3 ಜನ ಲೈಕ್ ಮಾಡಿದ್ರೆ 10 ಕಂಪ್ಲೀಟ್ ಆಗುತ್ತೆ ಬೇಗ.
ಬರ್ರಿ.
ಹೊಡೆದ್ಬಿಟ್ರಾ? Exit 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 exit.
ಹ್ಞೂ.
ವಾ ಯವ್ವ ಯವ್ವ ಹೊಡೆದಿದೆ ಗಾಯ್ಸ್. ಗೈಸ್ let's go. ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡಿ ಗಾಯ್ಸ್, ಲೈಕನ್ನು ಮಾಡಿ, ಸಬ್ಸ್ಕ್ರೈಬನ್ನು ಮಾಡಿ. ಬರ್ತಾರೆ ಒಂದು ನಿಮಿಷ. 9 9 watching crazy. Thank you bro, thank you so much. Support ಮಾಡಿಬಿಟ್ರೆ ಇದೇ ಥರ ನೆಕ್ಸ್ಟ್ ಲೆವೆಲು ಗೈಸ್, ನೆಕ್ಸ್ಟ್ ಲೆವೆಲಿಗೆ ಹೋಗ್ತೀನಿ. ಏನಂತೀರಾ? ಎಲ್ಲ ನಿಮ್ಮ ಕೈಯಲ್ಲಿರುವುದು. ಅರೇ ಸಂಜು ಬ್ರೋ ಬಂದರು. <laughs> ವೆಯ್ಟ್ ಗೈಸ್.
ಬಂತ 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 ಲೈಕ್ ಬಂತ.
ಹ್ಞೂ ಬ್ರೋ ಬಂತು. ಚಿನ್ನು
ಬ್ಯಾಟ್ರಿ ಫುಲ್ ಅಂತ ಈಗ.
ಬ್ರೋ, ಸಂಜು ಬ್ರೋ ಸ್ಲಾಟು.
ನಾನು ಹೋಗ್ಲಾ? ಆಡಿ ಆಡಿ.
ಹ್ಞೂ ಬ್ರೋ, ಸಾರಿ ಬ್ರೋ.
ಹಾ ಗಾಯ್ಸ್, ಬೇಗ ಗಾಯ್ಸ್, 10 ಲೈಕು, ಇನ್ನು 2 ಲೈಕ್ ಕಂಪ್ಲೀಟ್ ಮಾಡಿ ಪಟ್ಟ ನಂಗೆ. Babu bro, I am sorry bro, I am sorry. ಹಾ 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 ಹಾ. ಯಾಕೆ ಇಷ್ಟು ಸೆಕೆ ಆಗ್ತಾ ಇದೆ? ನಮ್ಮನ್ನೆಲ್ಲ ಬಿಸಾಕ್ಬಿಟ್ಟು ಆಡ್ಬಿಡೋಣ ಅನ್ನಿಸ್ತಾ ಇದೆ ಗೈಸ್. ಇಳಿ ಇಳಿ ಇಳಿ.
Good luck, mates.
Sanju bro, ಬಟ್ಟೆ ಬಟ್ಟೆ.
ನನ್ನ ಹತ್ತಿರ ಬಾ, ಕೆಳಗೆ ಬಗ್ಗು.
ಯಾವ್ದಿದು?
ಯಾವ್ದೋ ಸರಿಯಾಗಿರಲ್ಲ ಬಂದೈತೆ ಸರ್.
ಹ್ಞೂ ಬ್ರೋ, ಇವನ್ ನೋಡ್ರಿ, same same to same, same same but different, nobody no honey. ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು. ಗೈಸ್ let's go, GG ಮಾಡೋಣ ಗೈಸ್. ಮ್ಯಾಚ್ ಈ ಮ್ಯಾಚ್ GG GG. ಏ ನಾನು ಸಬ್ಸ್ಕ್ರೈಬರ್ಸ್ ಓನ್ಲಿ ಸಬ್ಸ್ಕ್ರೈಬರ್ ಮಾಡಾಕ್ಬಿಟ್ಟಿದ್ದೀನಿ ಅದಕ್ಕೆ. ಗೈಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಗಾಯ್ಸ್. ಗಾಯಸ್ ಲೈಕ್ ಮಾಡಿ ಗಾಯಸ್. ಬ್ರೋ ಮಾತಾಡ್ರಿ, ಯಾಕೆ ಮಾತಾಡ್ತಾ ಇಲ್ಲ?
ಸರಿ, ವಾಯ್ಸ್ ಚಾಟ್ ಮಾಡಿ.
Hello hello hello.
Hi bro, welcome to the.